ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಸನ್ನ ಅಂತ, ತಿಬ್ಬದೇವಿ ಪ್ರಾವಿಷನ್ ಸ್ಟೋರ್ ಕುದೂರಿಂದ. ತಿಬ್ಬದೇವಿ ಪ್ರಾವಿಷನ್ ಸ್ಟೋರ್ ಬಂದು ಮಾ ಸೋಲೂರು ರೋಡ್, ಮಾಂತೇಶ್ವರ ಸ್ಕೂಲ್ ಆಪೋಸಿಟ್ ಇದೆ, ಪಕ್ಕ ಮಯೂರ ಬೇಕ್ರಿ ಇದೆ. ಸೊ ನಾವು shop Tibbadevi provision store open ಮಾಡಿ ಮೂರು ತಿಂಗಳಾಗಿದೆ. ಸೊ ಈ ಡಿಸೆಂಬರ್ ಹದಿನೈದರಿಂದ ಮತ್ತು ಜನವರಿ ಹದಿನೈದವರೆಗೂ, ಅಂದರೆ ಹೊಸ ವರ್ಷ ಮತ್ತು ಸಂಕ್ರಾಂತಿ ಹಬ್ಬಕ್ಕೋಸ್ಕರ ವಿಶೇಷ ಆಫರ್ ಇಟ್ಟಿದ್ದೀವಿ ನಾವು. ವಿಶೇಷ ಆಫರ್ ಏನಂತಂದರೆ, ನೀವು ಯಾವುದೇ ರೀತಿ ದಿನಸಿ ವಸ್ತು ದಿನಸಿ ವಸ್ತುಗಳನ್ನ ಎರಡು ಸಾವಿರ ರೂಪಾಯಿಗೆ ತೊಗೊಂಡ್ರೆ ಆರು ಕಾಫಿ ಮಗ್ಗು ಫ್ರೀ ಕೊಡ್ತೀವಿ. ನೋಡಿ, ಕಾಫಿ ಮಗ್ಗು. ಮತ್ತು ಮೂರು ಸಾವಿರ ರೂಪಾಯಿಗೆ ತೊಗೊಂಡ್ರೆ ಒಂದು ಫ್ಲಾಸ್ಕ್ ಸೆಟ್ ಫ್ರೀ ಕೊಡ್ತೀವಿ. ಮತ್ತು ಐದು ಸಾವಿರಕ್ಕೆ ತೊಗೊಂಡ್ರೆ ನಾಲ್ಕು ಲೀಟ್ರದ್ದು ಹಾಟ್ ಬಾಕ್ಸ್ ಫ್ರೀ ಕೊಡ್ತೀವಿ. ಸೊ ಈ ಆಫರ್ ಬಂದು ಜ ಡಿಸೆಂಬರ್ ಹದಿನೈದರಿಂದ ಜನವರಿ ಹದಿನೈದರವರೆಗೂ ಇರುತ್ತೆ. ಸಮಯ ಬಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇರುತ್ತೆ. ಸೊ ಕುದೂರಿನ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಈ ಕೊಡುಗೆಯನ್ನು ಸದುಪಯೋಗ ಪಡಿಸ್ಕೋಬೇಕಾಗಿ ಕೋರುತ್ತೇನೆ. ಸರ್, ದಿನಸಿ ಪದಾರ್ಥಗಳು, ಎಲ್ಲ ರೀತಿಯ ದಿನಸಿ ಪದಾರ್ಥಗಳು ಉತ್ತಮ ಗುಣಮಟ್ಟದ ಪದಾರ್ಥಗಳು ಸಿಗ್ತವೆ ಮತ್ತು ಉತ್ತಮ ಬೆಲೆಯಲ್ಲಿ ಸಿಗ್ತವೆ.
ಸರ್ ನಮಸ್ತೆ, ನಾವು ಹುಲಿಕಲ್ಲಿಂದ ಬರ್ತಾ ಇದ್ದೀವಿ ಸರ್. ಇದು ಅನೌನ್ಸ್ಮೆಂಟ್ ಬಿಟ್ಟಿದ್ದರು, ಆಟೋದಲ್ಲಿ ಬಂದು ಅನೌನ್ಸ್ಮೆಂಟ್ ಮಾಡಿದರು. ಹಂಗಾಗಿ ನಾವು ನೋಡೋಣ ಮೆಟೀರಿಯಲ್ಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು ಬಂದಿದ್ವಿ. ತುಂಬ ಚೆನ್ನಾಗಿದೆ ಮೆಟೀರಿಯಲ್ಸ್ ಎಲ್ಲ, ಮತ್ತು ಆಫರ್ ಕೂಡ ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲ ತಗೊಳ್ತಾ ಇದ್ದೀವಿ ಸರ್. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಸರ್.
ಹೇಗಿದೆ ಫೆಸಿಲಿಟಿ?
<laughs> ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ.
ಇಲ್ಲಿನ ಐಟಮ್ಸ್ ನೋಡಿದ್ರಲ್ಲ, ಹೇಗೆ ಅನ್ನಿಸ್ತು?
ತುಂಬ ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ, ಎಲ್ಲ ಬ್ರಾಂಡೆಡ್ ಆಗಿದೆ, ತುಂಬ ಚೆನ್ನಾಗಿದೆ ಸರ್.
ನಿಮಗೆ ಸಮಾಧಾನ ಆಯ್ತಾ ಇಲ್ಲಿ?
ಹೌದು, ತುಂಬ ಸಮಾಧಾನ ಇದೆ. ನೆಕ್ಸ್ಟ್ ಮಂತಿಂದ ಇಲ್ಲೇ ತಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀವಿ ಸರ್.
ಓಕೆ, ನಿಮ್ಗೆ ಏನು ಗಿಫ್ಟ್ ಬಂತು ಮೇಡಮ್?
ಸರ್, ನಾವು ಐದು ಸಾವಿರ ರೂಪಾಯಿ ತೊಗೊಂಡಿದ್ವಿ, ಹಂಗಾಗಿ ಹಾಟ್ ಬಾಕ್ಸ್ನ ಗಿಫ್ಟಾಗಿ ಕೊಟ್ಟಿದ್ದಾರೆ, ಆಫರಾಗಿ ಕೊಟ್ಟಿದ್ದಾರೆ.